ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ್ರಿ.
ಈ ಕಡೆ
ಅಲ್ಲಿ ನೋಡ್ರಿ ನಮ್ಮ ಸಮು ಸಾಲಿಗೆ ಹೋಗಿ ಹೆಂಗೆ ಹೊಂಟೇನ. ಬರ್ರಿ ಸಮು,
ನಿಂದ್ರಪ್ಪ.
ಬಾ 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 ಬಾ. ಸಾಲಿಗೆ ಹೋಗಿ ಬಂದಿ ಸಮು? ಎಲ್ಲಿಗೆ ಹೋಗಿ ಬಂದ್ರಿ? ಸಾಲಿಗೆ ಹೋಗಿದ್ರಿ? ಓ ಬ್ಯಾಗ್ ಹಾಕೊಂಬಂದ್ರೇನಪ್ಪ?
ಯಾವಾಗ ಹೋತಾನ ನಮ್ಮ ಮಗ ಅಂತೀನಿ ಹಾಕಿ ಹೊಲಕತ್ತ ಬ್ಯಾಗ್ ಹಾಕಿ
ಹೋಲ್ಗತ್ತ ನಡವ ನನ್ನ ಮಗ ಸಾಲಿ.
ಇವ ನಿಂದ್ರ ಹೊಸ
ಬಟ್ಟಿ ಉಡ್ತೀರ.
ಆ ನೀ ಬಸ್ಸಿನಾಗ ಬಂದಿದಿ? ಊರಿಗೆ ಬಂದಿಲ್ಲ ಯಪ್ಪ ಇವತ್ತು?
ಇಲ್ಲ.
ಬಂದಿಲ್ಲ?
ಇವ ಸಾಲಿ ಹೊಲಕತ್ತಿ,
ಸಾಲ ಬಂದಿಲ್ಲ.
ಸಾಲ್ಯಾಗ ಬಂದಿಲ್ಲ ಊರಿ?
ಇಲ್ಲ.
ಸಾಲಿ ಹೊಲಕತ್ತಿ.
ಸಾಲಿಗೆ ಹೋಲತ್ತಿದಿಲ್ಲ ನೀ?
ಓ ಸಾಲಿ ಹೊಲಕತ್ತಾಳ.
ಮತ್ತು ನಿನ್ನ ಮೊಮ್ಮಗಳು ಸಾಲಿ ಕಲ್ತ್ರೆ ಕೊಡ್ತಿರಲ್ಲ ಯವನು, ಇಲ್ದ್ರ ಕೊಡಲ್ಲ ಅಲ್ಲಿ ಇವನು.
ಹಾಂ, ಸಾಲಿ ಕಲಿಯಪ್ಪ, ಸಾಲಿ ಕಲಿಯ.
ಯಾ ನೀವು ಟೀಚರ ಸರ್ ಇರಿ, ನಮಗೆ ಹೆಣ್ಣು ಕೊಡ್ಬೇಕಲ್ಲ ಇಲ್ದ್ರನು.
ಕೊಡ್ತೀಯವ ಸಾಲಿ ಕಲಿಕತ್ತಾನ ಅವನು.
ಹಾಂ ಮ ಸಾಲಿ ಕಲ್ತ್ರೆ ಕೊಡ್ತೀರ ಅಂತೇಳಿ ಸಾಲಿ ಕಲ್ಸಕತ್ತೀನಿ ನನ್ನ ಮಗನಿಗೆ.
ಪೊಲೀಸೇ ಆತನ. ಹ್ಞೂ, ಪೊಲೀಸೇ ಆತಿರ.
ಹ್ಞೂ
ಏನಾತೀನಿ?
ಪೈಸಾ ತಂದಿದಿ?
ಹೋಯ್ತ.
ಪೈಸಾ ಪೈಸಾ ಕ್ಲಾಸ್ ಮಾಡಿದಿ? ಟಿಫನ್ದಾಗ ಇಟ್ಟಿಲ್ಲ?
ಇಲ್ಲ.
ತಿಂದಿದ್ದು ಒಟ್ಟು? ಏನು ಮಾಡ್ಯಾಳ ಅಕ್ಕ ನಿನ್ಗೆ ಬುತ್ತಿಗೆ ಮುಂಜಾನೆ?
ಏವ ನೀರ್ ಚೆಲ್ಕೊಂಬಂದಾನಿ.
ಶಾವಿಗೆ ಪಾಯಸ ಮಾಡ್ಕಟ್ಟಾಳ ಅಕ್ಕ? ಹ್ಞೂ
ಹಾಂ ಹಾಂ, ಬಾರ್ಲೆ.
ನೀರು ಕುಡ್ದಿದ್ದು ಇಲ್ಲಪ್ಪ ನಾನು. ದಸ್ತಿ ಯಾರು ತೊಗೊಂಡಿದಿ? ದಸ್ತಿ ಯಾರು ಕೊಟ್ರ? ಟೀಚರ್ ಕೊಟ್ರನು?
ಕ್ಷಮ.
ಇನ್ನ ಇಟ್ಟಿದ್ದಲ್ಲ ಶಾವಿಗೆ ಪಾಯಸ ಅದ್ರಾಗ?
ಏನಾಯ್ತಪ್ಪ?
ಸಾಲಿ ಹೋಗ್ಯಾರ.
ಹಾ.
ಇನ್ನ ಇಟ್ಕೊಂಡ್ ಬಂದ
ಏನು ಉಂಡಿದ ಏನು?
ಶಾಲಿಗೆ ಹೋಗಿದ್ದಿ?
ಶಾವಿಗೆ ಪಾಯಸ ಬರೀ ಅದೇ ಬಿಡ್ತಾನ ದಿನ ಸಾಲಿಗೆ ಹೋಲತ್ನಂದ್ರ.
ಹ್ಞೂ,
ಖಾಲಿ ಆಗ್ಯದ.
ಉಂಡಿದಿ.
ಒಂದು ಸ್ವಲ್ಪ ಇಟ್ಟ ನಾನು,
ಹ್ಞೂ,
ಸ್ವಲ್ಪ ಇಟ್ಟಿದಿ.
ಅದೇ ಮುಂಜಾನೆ ಇಟ್ರಾಯ್ತವನಿ.
ಹೌದಾ?
ಇದು.
ಸಾಲಿ ಕಲ್ತಿ, ಸಾಲಿ ಕಲ್ತಿ.
ಹತ್ತಿದಿ ಸಮೂನಿ ಸಾಲ್ಯಾಗ?
ಶಮ.
ಏನಾರ್ದಿ ಹುಂಚಿಗೆ ಚಿಗರ
ಹ್ಮ್.
ಹಾಂ,
ಸಾರು ಮಾಡ್ಲಕ್ಕ? ಸಾರು ಮಾಡ್ತೀರಿ ಏನು ಚಟ್ನಿ ಕೊಡ್ತೀರಿ?
ಏನ್ರ ಆಗ್ತದೆ ಅದ್ರದಾಗ.
ಒಣಗಿ ಒಣಗಿ ಆಗ್ತದ ಅಡಿಗೆ ಚಂದ.
ಹ್ಞೂ ಬ್ಯಾಳಿ ಚೆನ್ನಾಗ್ತದ ಅದ್ರದ್ದು.
ಬ್ಯಾಳ್ಯಾಗ ಇಟ್ಟು ಮಾಡಿ.
ಮಾನ್ ಬ್ಯಾಳಿನೇ ಮಾಡಿದ್ದೆ,
ಬ್ಯಾಳಿ ಪಿಟ್ನಾಗ ಆದಂಗ ಆತದ.
ಹ್ಞೂ, ಇಲ್ಲ, ಚಂದ ಆಗ್ತದ.
ಮಾನ್ ಬ್ಯಾಳಿ ಮಾಡಿದ್ದೇನ ಅದ್ರದ್ದು.
ನಿರ್ಕಲಾಗ್ಯದ.
ರಾಗಿ ಮುದ್ದೆ ಅದು.
ರಾಗಿ ಮುದ್ದೆ ಹಳಸಿ ಮಾಡಿದ್ದೆ ಅದ್ರದ್ದು.
ಹೌದು, ಏನ ಮುಗುಳ್ ಅದ ಚಂದ ಅಲ್ಲಿ ದಂಡಿ ಅದ್ರ ಮ್ಯಾಕದ.
ನಾನು
ಸಮ್ಮು ಏನು ತಿಲ್ಲತ್ತೀರಿ? ಸಾಲಿಗೆ ಹೋಗ್ಬಂದು ಮಾನ್ಕ ತಿಲ್ಲತ್ತೀರಿ? ಹಾಂ ನಂಗೊಂದು ಸ್ವಲ್ಪ ಕೊಡಪ್ಪ.
ಅಲ್ಲಿ ನೋಡಕ್ಕ. ಮಮ್ಮಿ
ಕೊಡ್ತೀರಿಲ್ಲ?
ಕೊಡು ಮಮ್ಮಿ.
ಅಜ್ಜಿ ತೊಂಬಂದಾಳ ಮಾವಿನಕಾಯಿ? ಅಜ್ಜಿ ತೊಂಬಂದಾಳ ಊರಿಂದ ಮಾವಿನಕಾಯಿ? ಯಾರು ತೊಗೊಂಬಂದಾರ? ಅಜ್ಜಿ.
ಇಲ್ಲಿ ಕುಂದ್ರು, ಇಲ್ಲಿ ಕುಂದ್ರು, ನೀರ್ ಚೀಲ.
ಈಗ ಮಾವಿನಕಾಯಿ ತೊಗೊಂಬಂದಾರಿ ನಮ್ಮ ದೊಡ್ಡಮ್ಮ. ಮಾವಿನಕಾಯಿ ತಿನ್ಲಿಕತ್ತಾರ ನೋಡ್ರಿ ಕುಂತಿ. ಸಮ್ಮು ಪ್ರತಿಭಾ ಕೊಯ್ದು ಕೊಡೋತ ಸಮ್ಮುಗ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾನು ನೆನಿಲೋಗ್ನ ಇವತ್ತು ಮತ್ತೆ ಬೆಳಗ್ಗೆ ಕಂಟಿನ್ಯೂ ಮಾಡತ್ತೀನಿ ರೀ. ಟೈಮ್ ಇವಾಗ 4 5 ಗಂಟೆ ಆಗ್ಯದ್ರಿ. ಈಗ ನೋಡ್ರಿ ನೀರು ಕಾಸ್ಯಾರ ನಮ್ಮ ದೊಡ್ಡಮ್ಮ. ನನಗೆ ನೀರು ಹಾಕಕ್ಕೆ 2 ಹಂಡೆ ನೀರು ಕಾಸ್ಯಾರ, ಈಗ ನೀರು ಹಾಕ್ತಾರ. ಈಗ ನೋಡ್ರಿ ಫ್ರೆಂಡ್ಸ, ಮುಂಜಾನತ್ತ ನೀರಿಗೆ ಹಚ್ಚಿರಲ್ರಿ. ನೀರೆಲ್ಲ ಹಾಕಿದ್ಮೇಲೆ ಮತ್ತು ಚಹಾ ಅದು ಮಾಡಿಕೊಟ್ರಿ. ಚಹಾ ಕುಡಿದ್ಮೇಲೆ ಈಗ ಸದ್ ನೋಡ್ರಿ ಬಾಣಂತಿಯ ಮೊದಲನೇ ಒಂದು ಏನೋ ಮಾಡ್ಯಾರ ಇದು ನಮ್ಮ ದೊಡ್ಡಮ್ಮ. ಏನು ಮಾಡ್ರಿ ಅಂತ ತೋರಿಸ್ತೀನಿ ರೀ ಈಗ. ಇಲ್ಲಿ ನೋಡ್ರಿ ಈಗ ಸದ್ದ ಅವಲಕ್ಕಿದ ನಾಷ್ಟ ಮಾಡಿಟ್ಟಾಳ್ರಿ ನಮ್ಮ ದೊಡ್ಡಮ್ಮ. ಅಲ್ಲೇ ಅಡುಗೆ ಮಾಡಕತ್ತಾಳ್ರಿ. ಅದೇ ದೊಡ್ಡಮ್ಮ ನಾಷ್ಟ ಮಾಡ್ಯಾರ್ರಿ. ಇಲ್ಲಿ ಒಬ್ರು ದೊಡ್ಡಮ್ಮ ಕುಂತಾರ, ಮತ್ತು ನಮ್ಮ ಅತ್ತೆ ಆಚೆ ಕಡೆ ಕುಂತಾರ ನೋಡ್ರಿ. ಈ ದೊಡ್ಡಮ್ಮ ಬಸ್ನಾಳಿಂದ ಬಂದಾರ್ರಿ. ಅವರು ಕೂಡ ನನ್ನ ಬಾಣಂತನ ಮಾಡ್ಲಿಕ್ಕೆ ಬಂದಾರ್ರಿ ದೊಡ್ಡಮ್ಮ. ಈ ದೊಡ್ಡಮ್ಮ ನನಗೀಗ ಹೊಲ್ದಾಗ ಇರ್ತೀವಿ, ಸಂಗಟ ಹೋಗೋರು ಯಾರೂ ಇಲ್ಲ ಅಂತೇಳಿ ಮೊದ್ಲ ಬಂದಿಳಲ್ರಿ. ಮತ್ತು ಈ ದೊಡ್ಡಮ್ಮ ಹತ್ರ ಸಮುಂದ ಬಾಣಂತನ ಆಗಿರ್ಬೇಕಾದ್ರೆ ಭೀ ಇದೇ ದೊಡ್ಡಮ್ಮನೇ ಮಾಡಿರೋದ್ರಿ. ಬಸ್ನಾಳಿಂದ ಬಂದಾಳ್ರಿ ನಮ್ಮ ದೊಡ್ಡಮ್ಮ. ಮತ್ತು ಈಗ ದೊಡ್ಡಮ್ಮ ನಮ್ಮ ಅತ್ತಿ ಇಬ್ಬರು ದೊಡ್ಡಮ್ಮರು ನಮ್ಮ ಅತ್ತಿ ಕುಂತ ಮಾತು ಹೇಳಕತ್ತಾರೆ ಹಾಗೆ. ಆ ದೊಡ್ಡಮ್ಮ ಅಂತಂದ್ರೆ ಈಗ ಗ್ಯಾಸಿನ ಮ್ಯಾಗ ಏನು ಮಾಡಕತ್ತಾರಪ್ಪ ಅಂತಂದ್ರೆ ಅವಲಕ್ಕಿ ನಾಷ್ಟ ಮಾಡ್ಯಾರ ಈಗ ಎಲ್ಲರಿಗೂ ತಿಲ್ಲಕ. ಮತ್ತು ಅದು ಗ್ಯಾಸಿನ ಮ್ಯಾಗ ಏನು ಮಾಡಕತ್ತಾರ ಅಂತಂದ್ರೆ ರೀ ಆಳಿ ಅಂತ ಹೇಳ್ರಿ. ಆಳಿ ಕುದ್ಸಕ್ಕೆ ಇಟ್ಟಾರ್ರಿ ಈಗ ಸದ್ದ. ಆಳಿ ಮೊದಲೇ ನೆನೆ ಇಟ್ಟಾರ್ರಿ. ನೆನೆ ಇಟ್ಟು 1 ಗಂಟೆ 2 ಗಂಟೆ ತನಕ ನೆನೆಸ್ಯಾರ್ರಿ. ನೆನೆಸಿ ಈಗ ಆಳಿ ಕುದ್ಸಕತ್ತಾರ ನೋಡ್ರಿ. ಬಾಣಂತಿಯರಿಗೆ ಕೊಡುವಂಥ ಮೊದಲನೆಯ ಒಂದು ರೆಸಿಪಿ ಅಂತಲೇ ಹೇಳ್ಬೋದು ರೀ ಇದಕ್ಕೆ. 5 ದಿವಸ ಆದ್ಮೇಲೆ ಇದು ಕೊಡ್ತಾರೆ ನೋಡ್ರಿ ಆಳಿ ಕುದಿಸಿ. ಈಗ ನೆನೆಸಿ ಇಟ್ಟಿರೋ ಆಳಿಗೆ ಒಂದು ಸ್ವಲ್ಪ ನೀರು ಹಾಕಿ ಕುದ್ಸಕ್ಕೆ ಇಟ್ಟಾರ. ಅವು ಒಂದು ಸ್ವಲ್ಪ ಕುದ್ದಾದ್ಮೇಲೆ ಇದಕ್ಕೆ ಬೆಲ್ಲ ಅದು ಹಾಕಿ ಕುಡಿಲಕ್ಕೆ ಕೊಡ್ತಾರೆ ನೋಡ್ರಿ ಇದು ಆಳಿ. ಮತ್ತು ಇಲ್ಲೇ ನೋಡ್ರಿ ನನ್ನ ಮಗಳು ಅಂತಂದ್ರೆ ಆಟ ಆಡಕತ್ತಾಳ. ಇಲ್ಲಿ ಆ ಲೈಟ್ ಬೇರೆ ಇಲ್ಲಲ್ರಿ, ಫುಲ್ ಕತ್ತಲ್ರಿ. ನನ್ನ ಮಗಳಿಗೆ ಏನಂತಾರೆ ರೀ, ರಾತ್ರಿ ಹೊತ್ನ್ಯಾಗಂತೂ ಫುಲ್ ಕತ್ತಲ್ನ್ಯಾಗ ಇರ್ತಾಳೆ ನೋಡ್ರಿ ನನ್ನ ಮಗಳು. ಅದ್ರಾಗ ದಾಮಿ ಒಂದು ಜೋರಾಗಿ ಬಿಟ್ಟವ್ರಿ ಮನ್ಯಾಗ. ದಾಮಿ ಅವ, ಒಂದು ಫ್ಯಾನ್ ಇಲ್ಲ, ಒಂದು ಲೈಟ್ ಇಲ್ಲ, ಏನಿಲ್ಲ. ಆದರೂ ಕೂಡ ನನ್ನ ಮುದ್ದಿನ ಮಗಳು ಅದ್ರೊಳಗನ ಇರಕತ್ತಾಳೆ ನೋಡ್ರಿ. ನೋಡ್ರಿ ಎಷ್ಟು ಚಂದ ಆಟ ಆಡಕತ್ತಾಳ ಅಂತೇಳಿ. ಈಗ ಸದ್ಯ ಆಳಿ ರೆಡಿ ಆಗ್ಯದ್ರಿ, ನಾನು ಕುಡಿತೀನಿ. ದೊಡ್ಡ ಇದು ಏನು ಮಾಡಿದೆ?
ಆಳಿ.
ಇದು ಯಾಕೆ ಕುಡಿಬೇಕು ಇವತ್ತು?
ಇದು ಕುಡಿಬೇಕೆ ಬಾಣ್ತಾರ.
ಬಾಣ್ತಿರ್ ಕುಡಿಬೇಕು. ಇದು ಇವತ್ತು ಕುಡಿಬೇಕನ್ ಮೊದಲು?
ನಾಳೆ ಕಾಚ.
ನಾಳೆ ಕಾಚ ಕುಡಿಬೇಕನ್. ಇದು ನೋಡ್ರಿ ಇವತ್ತು ಕುಡಿಬೇಕಂತ ಈಗ ಒಂದು ಗ್ಲಾಸ್ ದಿನ ಒಂದೊಂದು ಕುಡಿಬೇಕು.
ನಾಳೆಗೆ ಕಲ ಬಾಳ. ದಿನ 11 ದಿನ 11.
ಇವತ್ತ ಬಾಣಂತಿರಿಗೆ ಮೊದಲು ಕೊಡುವಂಥದ್ದು ನೋಡ್ರಿ ಇದು. ಊಟಕ್ಕಿಂತ ಮೊದಲ ಇದು ಗಂಜಿ ಅಂದ್ರೆ ಆಳಿ ರೀ ಇವು. ಆಳಿ ಮುಂಜಾನೆ ನೆನೆ ಇಟ್ರ, ನೆನೆ ಇಟ್ಟು ಈಗ ಕುದ್ಸ್ಯಾರ. ಇದಕ್ಕೆ ಏನ ಕುದ್ಸಿದಿ?
ಹಾಂ, ಬೆಲ್ಲ.
ಬೆಲ್ಲ ಹಾಕಿ ಕುದ್ಸ್ಯಾರ ನೋಡ್ರಿ. ಇದಕ್ಕೆ ಒಂದು ಗ್ಲಾಸ್ ಮಾಡಿಕೊಟ್ಟಾರ. ಇದು ಕುಡಿಬೇಕತ್ರಿ. ಇದು ನಾ ಕುಡಿಬೇಕತ್ತ ಜ್ಯೂಸ್ ಅಂತ. ನಿಂಗ ನೀ ಕುಡಿಬಾರ್ದಿದು, ನಾ ಒಬ್ಬಾಕಿನೇ ಕುಡಿಬೇಕು.
ನಾನು ಕುಡಿತ.
ಇದು ಇಟ್ಟು ಕುಡಿಲಿ.
ಹ್ಞೂ, ಕುಡಿ. ಅದು ಇಟ್ಟು ಕುಡ್ದಕ್ಕೆ ನಾಷ್ಟ ಮಾಡಕತ್ತ ತಾಸು ಬಿಟ್ಟು.
ನಾನು
ಟೊಂಕ ಹೊಡಿಯಲ್ಲ ಅದಕ್ಕೆ.
ಇದಕ್ಕೆ ಟೊಂಕ ಹೊಡೆಯಲ್ಲ, ಮೈಕೈ ಹೊಡೆಯಲ್ಲ.
ಹ್ಞೂ. ಮೈ ಕೈ ಹೊಡಿಯಲ್ಲ ಬಾಣ್ತರಿಗೆ ಮುಂದೆ. ಈಗೆಲ್ಲ ಮುಂದೆ.
ಮುಂದೆ ಮೈಕೈ ಅದು ಹೊಡೆಯಲ್ಲ ಅಂತ್ರಿ. ಹಂಗಾಗಿ ಡೆಲಿವರಿ ಆದ್ಮೇಲೆ ಇದು ಕುಡಿಬೇಕಂತ ನೋಡ್ರಿ. ಈಗ ನೋಡ್ರಿ ಇದು ಜ್ಯೂಸ್, ಇದು ಬಾಣಂತಿಯರಿಗೋಸ್ಕರ ಮೊದಲ ಈಗ ಡೆಲಿವರಿ ಆಗಿ ಇವತ್ತಿಗೆ 5 ದಿವಸ ಆಯ್ತು ರೀ. ಇವತ್ತು ಮಾಡಿಕೊಟ್ಟಾರ ನೋಡ್ರಿ. ಇದು 5 ದಿವ್ಸಕ್ಕೆ ಈ ರೀತಿ ಏನಂತಾರೆ ಆಳಿ ಕುದಿಸ್ಕೊಡ್ತಾರೆ ರೀ. ಒಂದು ಗ್ಲಾಸ್ ಆಳಿ ಅಂದ್ರೆ ಮುಂದೆ ಈಗ ಡೆಲಿವರಿ ಎಲ್ಲ ಆದಮೇಲೆ ಮೈ ಕೈ ನೋವೆಲ್ಲ ಇರ್ತದಂತ್ರಿ. ಹಾಗಾಗಿ ಅದು ಯಾವುದು ನೋವು ಬರಬಾರ್ದು ಅಂತೇಳಿ ಇದು ಆಳಿ ಕುಡಿಸ್ತಾರೆ ನೋಡ್ರಿ.
ತಿನ್ಬಾರ್ದು ಬೀಜ.
ಇದು ಕಹಿ ಏನು ಇರಂಗಿಲ್ಲ ರೀ, ರುಚಿಯಾಗಿರ್ತದೆ. ಬೆಲ್ಲ ಹಾಕಿ ಕುದಿಸಿ ಮಾಡಿರ್ತಾರೆ ರೀ, ಮಸ್ತ್ನೇ ಆಗ್ಯದ ರೀ.
ಆ ಬೀಜ ಕಟ್ಟಂಗಿ ಇದು ಇರ್ತದೆ.
ಬಾಯಿ ಒಳಗೆ ಜರಿತಿರ್ತಾವ್ರಿ. ಈಗ ಫಾಲೋಡ ಒಳಗೆ ಹಾಕಿರ್ತಾರಲ್ರಿ, ಸೇಮ್ ಅದೇ ರೀತಿನೇ ಇರ್ತಾವ್ರಿ, ಆದ್ರೆ ಇವು ಬೇರೆ ಇರ್ತಾವ್ರಿ. ಚಂದ ಆಗ್ಯದ್ರಿ, ನಮ್ಮ ದೊಡ್ಡಮ್ಮ ಮಾಡ್ಯಾರ್ರಿ ಇದು.
ಅವ್ರು ಇದನ್ನು ಇದಿಲ್ಲ ಅಲ್ಲ ನಿಂತಾರ.
ಇನ್ನು ನಮ್ಮ ಹಳ್ಳಿ ಕಡೆಗೆ ಬಾಣಂತನದೊಳಗೆ ಬಾಣಂತಿಯರಿಗೆ ಏನೇನಿಲ್ಲ ಕೊಡ್ತಾರೆ ಅಂತೇಳಿ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ ನಾ. ಇವತ್ತು 5 ದಿವ್ಸಕ್ಕೆ ಕೊಟ್ಟಿರೋದು ನೋಡ್ರಿ ಇದು ಹಾಳೆ. ಇದನ್ನ ಶೇರ್ ಮತ್ತು ನಿಮ್ಮ ಕಡೆಗೆ ಬಾಣಂತಿಯರಿಗೆ ಏನೇನೆಲ್ಲ ಕುಡಿಸ್ತಾರೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಕಡೆಗೆ 5 ದಿವ್ಸಕ್ಕೆ ಕೊಡೋದ ಇದು ಹಾಳಿ ನೋಡ್ರಿ. ಇದಿಟ್ಟು ಕೂಡ ಖಾಲಿ ಮಾಡಿ ನಾಷ್ಟ ಮಾಡ್ಯಾರಿ ಅವಲಕ್ಕಿದ. ಇದಿಟ್ಟು ಕೂಡ ಖಾಲಿ ಮಾಡಿ ನಾಷ್ಟ ಮಾಡ್ತೀನಿ ರೀ. ಈಗ ನೋಡ್ರಿ ಕುಡಿಯೋದೈತ್ರಿ ನಮ್ಮ ಸಮ್ಮುಗ ಸಾಲಿಗೆ ಟೈಮ್ ಆಗ್ಯದ್ರಿ. ಈಗ ಸಾಲಿ ರೆಡಿ ಮಾಡ್ತೀನಿ ರೀ ಸಮ್ಮುಗಂತ. ಈಗ ನೋಡ್ರಿ ನಮ್ಮ ಸಮ್ಮುಗ ಸಾಲಿಗೆ ರೆಡಿ ಮಾಡೀನಿ ಅವನಿಗೆ. ನಮ್ಮ ಪ್ರತಿಭಾ ಟಿಫನ್ ಬಿ ರೆಡಿ ಮಾಡ್ಯಾಳ್ರಿ. ಸಮ್ಮು ನೋಡ್ರಿ ಸಾಲಿ ಡ್ರೆಸ್ ಎಲ್ಲ ಹಾಕೊಂಡು ಹೆಂಗೆ ಕಾಣಕತ್ತಾನ ಅಂತ ಹೇಳಿ. ಸಾಲಿಗೆ ನಾಳೆ ಹೋಗ್ತೀನಿ ಮಮ್ಮಿ ಅಂತ ಹೇಳಿ ಮೂತಿ ಉಬ್ಸೇನ್ರಿ ಒಂದು ಸ್ವಲ್ಪ. ಹೋಗ್ಬೇಕು ದಿನ, ಬಸ್ ಬರ್ತದೆ ಈಗ ಇಲ್ಲಿಗೆ. ಇವತ್ತೇ ಹೋಗ್. ಹೆಂಗೆ ಕಾಣ್ಲಾತ ಅಲ್ಲೇ ಸಮ್ಮು, ಅಲ್ಲೇ ಭಾರಿ ಕಾಣಕತ್ತದಪ್ಪ ಇವತ್ತು. ಸಮ್ಮು ಈಗ ಟೈ ಬೆಲ್ಟ್ ಇಸ್ಕೊಂಬಾಯಪ್ಪ ಸಾಲ್ಯಾಗ. ನಿನಗೆ ಹಾಕೋಲಕ್ಕ ಟೈ ಬೆಲ್ಟ್ ಕೊಟ್ಟಿರ್ಲಿಲ್ಲ ಇನ್ನ. ನೀ ಇವತ್ತು ಸಾಲ್ಯಾಗ ಇಸ್ಕೊಂಬಾ, ಬೆಲ್ಟ ಟೈ ಕೊಡ್ರಿ ಅಂತೇಳ ಹೇಳಲ್ಲ. ಬೆಲ್ಟು ಟೈ ಇಸ್ಕೊಂಬಾ, ನಾಳೆ ಹಾಕೊಂಡು ಹೋಗತ್ತ. ನಾಳೆ ಶನಿವಾರ ಅದ, ಬಿಳಿ ಬಟ್ಟೆ ಹಾಕೋಕತ್ತ ಏನು.
ಅವ್ರು ಬಟ್ಟೆ ಇಟ್ಕೊಂಡಾರ. ಒಂದ್ ಬಾಂಡೆ
ನೋಡಿ ಬಸ್ ಬರ್ತದ ಈಗ, ಬ್ಯಾಗ್ ಹಾಕೋಪ.
ಆಯ್ತು ಬಿಡ್ರಿ ಅದು.
ನೀರು ಹಾಕೋ.
ಯಾವ್ದಿದ್ರ ಒಂದು ಗಾಡಿನೇ ಇತ್ತಲ್ಲ.
ಹಾಂ, ಸಾಲಿಗೆ ನಾ ಬರಲಿ ತಂಗಿಗೆ ಮನೆಗೆ ಬಿಟ್ಟು.
ಸಿನಿಸ ಬಾಂಡೆ ಖಾಲಿ ಮಾಡ್ತಾರ.
ತಂಗಿ ತಂಗಿ ತಂಗಿಗೆ ಏನು ಮೇಡಮ್?
ಈ ಸಿನಿಸ್ಕಿ ಖಾಲಿ ಮಾಡಿ ಕೂಡ ಅವತ್ತ ಆಕಿ.
ಹ್ಞೂ, ನಮ್ಮ ದೊಡ್ಡಮ್ಮ ಅಂತ ಮನೆ ತೊಳಿಕತ್ತಾರ್ರಿ ಇಲ್ಲೇ.
ದೊಡ್ಡಮ್ಮ ಮನೆ ತೊಳಿಕತ್ತಾರ್ರಿ. ಅಲ್ಲಿ ಒಬ್ಬರು ದೊಡ್ಡಮ್ಮ ಬಟ್ಟೆ ಒಗಿಕತ್ತಾರ. ಈಗ ನೋಡ್ರಿ ಫ್ರೆಂಡ್ಸ, ಸಮೂಗ ಸಾಲಿ ಕಳಿಸ್ರಿ. ಸಮೂ ಸಾಲಿಗೆ ಹೋದನ್ರಿ ಅವನು. ಸಮೂ ಸಾಲಿಗೆ ಹೋದ್ಮೇಲೆ ಮತ್ತೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬಸ್ ಇಲ್ಲೇ ಮನೆ ಬಲೆ ಹೊಂಟದ್ರಿ. ಈಗ ಇಲ್ಲಿಂದ ನಾವು ಹೋಗ್ಲಿಕತ್ತೇನೆ ರೀ ಅವ ಸಮೂ ಅಂತ. ಮತ್ತೀಗ ಅವಲಕ್ಕಿ ಉಪ್ಪಿಟ್ಟು ಸುಸ್ಲ ಮಾಡಿದ್ರಲ್ರಿ ದೊಡ್ಡಮ್ಮ, ಅದಕ್ಕೀಗ ಅವಲಕ್ಕಿ ಸುಸ್ಲ ಕೊಟ್ರಿ. ನಾನು ಆಳಿ ಕುಡ್ದಾದ್ಮೇಲೆ 1 ಗಂಟೆ ತನಕ ಏನೂ ತಿನ್ಬಾರ್ದು ಅಂತಂದ್ರಿ. ಆಳಿ ಕುಡ್ದ 1 ಗಂಟೆ ಏನೂ ತಿನ್ಲಿಲ್ಲ ರೀ. 1 ಗಂಟೆ ತಿನ್ನೋದು ಬಿಟ್ಟು ಆದ್ಮೇಲೆ ಆಳಿ ಕುಡ್ದೀನಿ ರೀ. ಈಗ ಆಳಿ ಕುಡ್ದಾದ 1 ಗಂಟೆ. ಈಗ ನಮ್ಮ ದೊಡ್ಡಮ್ಮ ಈಗ ಎಲ್ಲಾರ್ದು ನಾಷ್ಟದಾಗ್ಯದಲ್ರಿ, ಎಲ್ಲ ಬಟ್ಟೆ ಅದಕ್ಕೆಲ್ಲ ಬಟ್ಟೆ ಅದು ಭೀ ಒಗಿಲಿಕತ್ತಾರ, ಮತ್ತು ಭಾಂಡೆ ಎಲ್ಲ ತೆಗಿಕತ್ತಾರ ಅವರು. ಮತ್ತು ನನ್ನ ಮಗಳಿಗೆ ಭೀ ನೀರು ಹಾಕ್ಯಾರ್ರಿ, ಮಕ್ಕೊಂಡಾಳ ಆಕಿನೂ. ನೀರು ಹಾಕಿಬಿಟ್ರ ಮಕ್ಕೊಂಡಾಳ, ಇಲ್ಲೇ ಮಕ್ಕೊಂಡಾಳ್ರಿ ಹಿಂದಕ್ಕಿ. ಮಕ್ಕೊಂಡಾಳ ಅಂತ ನಾನು ತೋರಿಸ್ಲಿಕತ್ತಿಲ್ಲ ರೀ. ಹಾಗಾಗಿ ಮತ್ತು ಫ್ರೆಂಡ್ಸ, ಇವತ್ತು 5 ದಿವ್ಸದ ಐದೇಸಿ ಮಾಡ್ತಾರೆ ರೀ. ಐದೇಸಿ ವಿಡಿಯೋಸ ನಾನು ನಾಳಿನ ವಿಡಿಯೋದೊಳಗೆ ಅಪ್ಲೋಡ್ ಮಾಡ್ತೇನೆ ರೀ. ಯಾಕಂದ್ರೆ ಇವತ್ತು ನನಗೆ ಟೈಮ್ ಭೀ ಇಲ್ಲ ರೀ. ಈಗ ಸದ್ಯಕ್ಕೆ ವಿಡಿಯೋ ಅಪ್ಲೋಡ್ ಮಾಡಬೇಕು. ನನಗೆ ಆದಷ್ಟು ಮಟ್ಟಿಗೆ, ಯಾಕಂದ್ರೆ ನಾನು ಹೊರಗೂ ಹೋಗಂಗಿಲ್ಲ, ಏನಿಲ್ಲ, ಹೊರಗೂ ವಿಡಿಯೋಸ್ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ನನಗೆ ಆದಷ್ಟರ ಮಟ್ಟಿಗೆ ಮಾತ್ರ ಇಲ್ಲಿ ಮನೆಯೊಳಗಿಂದ ಒಂದು ಸ್ವಲ್ಪ ಶೇರ್ ಮಾಡ್ಕೊಳತ್ತೀನಿ ರೀ ನಾನು. ಐದೇಶಿ ವಿಡಿಯೋ ನಾಳೆಗೆ ನಮ್ಮ ಕಡೆಗೆ ಅಂದ್ರೆ ಹಳ್ಳಿ ಕಡೆಗೆ ಬಾಣಂತನಕ್ಕೆ ಐದೇಶಿ ಅಂತಂದ್ರೆ ಯಾವ ರೀತಿ ಮಾಡ್ತಾರೆ, ಐದೇಶಿ ಅಂತಂದ್ರೆ ಏನು ಅಂತ ಹೇಳಿ ಪ್ರತಿಯೊಂದು ನಾನು ನಾಳಿನ ವಿಡಿಯೋಸ್ನೊಳಗೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋಸ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತಂತ ಅಂದ್ಕೊಂಡಿದ್ದೀನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಬಾಣಂತಿಯರಿಗೆ ನಮ್ಮ ಕಡೆಗೆ ಕೊಡೋವಂಥ ಮೊದಲನೇದು ಇವತ್ತೇ ನನಗೆ ಆಳಿ ಕುಡಿಸ್ತಾರಲ್ರಿ, ಇದನ್ನೇ ನೋಡಿರಿ ಫ್ರೆಂಡ್ಸ. ಮತ್ತು ನಿಮ್ಮ ಕಡೆಗೆ ಯಾವ ರೀತಿ ಬಾಣಂತಿಯರಿಗೆ ಏನೇನೆಲ್ಲ ಕೊಡ್ತಾರೆ ಅಂತ ಹೇಳಿ ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ.